I wanna but I'm broken hearted. Cry, cry, cry. But I like to party. Touch, touch, touch. But I
Hi guys, welcome back to Saritha just clip. Guys, ನಾನೊಂದು ಯೂನಿವರ್ಸಿಟಿ ಗೇಟ್ ಅಂದರೆ ಯೂನಿವರ್ಸಿಟಿಗೆ ಬಂದಿದ್ದೆ. ಅಲ್ಲಿ ಬಂದು ನೋಡಿದ್ರೆ ಒಂದು ಶಾಪ್ ಓಪನ್ ಆಗಿದೆ ಗೈಸ್. ಬಟ್ಟೆದು ತುಂಬ ಚೆನ್ನಾಗಿದೆ ಈ ಬಟ್ಟೆ ಶಾಪ್. ಎಲ್ಲನೂ ತುಂಬ ಕಡಿಮೆಲಿ ಸಿಗುತ್ತೆ ಅಂತೆ ಈ ಬಟ್ಟೆ. ಸೊ ಬನ್ನಿ ಇದ್ರೊಳಗಡೆ ಹೋಗೋಣ. ಸೊ ಇಲ್ಲಿ ಪಾರ್ಕಿಂಗಿಗೇನು ಚೆನ್ನಾಗಿದೆ ಯೂನಿವರ್ಸಿಟಿಯಲ್ಲಿ. ಸೊ ಇಲ್ಲಿ ನಾನು ಬಂದಾದಮೇಲೆ ಇದನ್ನೆಲ್ಲ ನೋಡ್ಕೊಂಡಾದ್ಮೇಲೆ ಒಂದು ರೀಲ್ಸು ಸಹ ಮಾಡ್ಕೊಂಡು ಹೋದೆ. ಸೊ ರೀಲ್ಸ್ ಮಾಡೋರಿಗೆ ಒಂದು ಏನು ಹೇಳೋದು, ಒಂದು ಒಳ್ಳೆ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಅಂದರೆ ಯೂನಿವರ್ಸಿಟಿಯಲ್ಲಿ ಗೊತ್ತಿರ್ಬೋದು, ಆಲ್ಮೋಸ್ಟ್ ಬೆಂಗಳೂರಲ್ಲಿ ಇರೋರಿಗೆಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಹಾಗಾಗಿ
ಓಪನ್
ಬೆಳಗ್ಗೆ 8, 8:30ಯಿಂದ ಸ್ಟಾರ್ಟ್.
ಇದ್ರೊಳಗಡೆ ಬಂದೆ. ಇದ್ರೊಳಗಡೆ
8:30ರಿಂದ ಸ್ಟಾರ್ಟ್ ಮಾಡ್ತೀರಾ?
ಹಾಂ, ಇಲ್ಲ, ಈವ್ನಿಂಗು 9, 9:30 ತನಕ ಇರ್ತೀವಿ.
ಈವ್ನಿಂಗ್ ಎಷ್ಟು ಗಂಟೆಗೆ ಕ್ಲೋಸ್? 9:30 ಗಂಟೆ ರಾತ್ರಿ ಇರ್ತೀರಾ?
ಹೌದು,
ಓಕೆ.
ಬಂದಾದಮೇಲೆ ಎಲ್ಲನೂ ಕಡಿಮೆಲಿ, ಅಂದರೆ ಸ್ಯಾರಿ ಆಗಲಿ, ಪೆಟಿಕೋಟ್ ಆಗಲಿ, ಮತ್ತು ಬ್ಲೌಸ್ ಈ ಥರದ್ದೆಲ್ಲ ಸ್ವಲ್ಪ ಕಡಿಮೆಲಿ ಸಿಗುತ್ತಂತೆ. ಸೊ ಹಾಗಾಗಿ ನಾನು ತಗೊಳ್ಳೋಕ್ಕೆ ಅಂತಲೇ ಹೋಗಿದ್ದು. ಅಷ್ಟೊತ್ತಿಗೆ ನನಗೆ ಬೇರೆ ಏನೋ ಕೆಲಸ ಬಂತು ಅಂತೇಳಿ
20 ಡೇಸು ಇರುತ್ತೆ, ತಗೋಬೋದು. ಇವೆಲ್ಲ ಪೇಟೆ ಕೊಟ್ಟು ಇವು ನೈಟೇನ ಪೇಟೆ ಕೊಟ್ಟರೆ ನೈಟ್ 200 ಇವು.
ಹೌದಾ? ಮತ್ತೆ ನೀವು ಕ್ಲೋಸ್ ಮಾಡಿಬಿಡ್ತೀರಾ? ಇದು ನೈಟಿ 200?
ಹಾಂ, ನೈಟ್ 200.
ಹ್ಞೂ.
ಆ ಕಡೆಗೆಲ್ಲ 170 ಅದಾವ.
ನೋಡಿ, ನೈಟಿಗಳು ಸಹ ಚೆನ್ನಾಗಿದೆ, ಮತ್ತು ಸ್ಯಾರೀಸುಗಳು ಚೆನ್ನಾಗಿದೆ. ಅಷ್ಟೊತ್ತಿಗೆ ನನಗೆ ಬೇರೆ ಏನೋ ಕೆಲಸ ಬಂತು ಅಂತೇಳಿ ನಾನು ಅಲ್ಲಿಗೆ ಹೋದೆ. ಇಲ್ಲಿ ಪರ್ಚೇಸ್ ಮಾಡಲಿಕ್ಕೆ ಅಂತ ಬಂದವಳು ಅಲ್ಲಿಗೆ ಹೋಗಿದ್ದೀನಿ ಬೇರೆ ಕಡೆಗೆ. ಈ ಥರ ನಂದು ವರ್ಕ್ ಎಲ್ಲ ಅಲ್ಲಿಂದ ಇಲ್ಲಿಗೆ ಸ್ವಲ್ಪ, ಇಲ್ಲಿಂದ ಅಲ್ಲಿಗೆ ಸ್ವಲ್ಪ ಅಂತ ಹಾಗೆ ಬಂದವಳು. ಇದು ಒಂದು ವೀಡಿಯೋ ನನಗೆ ಇಟ್ಕೊಂಡು ಕವರ್ ಮಾಡಿದೆ. ಸೊ ಇವ್ರದ್ದು ನಂಬರ್ ನಂಬರ್ನ ನಾನಿಲ್ಲಿ ಹಾಕಿರ್ತೀನಿ. ಸೊ ನಿಮಗೆ ಯಾರಿಗಾದ್ರೂ ಬೈ ಮಾಡಲಿಕ್ಕೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಇಲ್ಲಿಗೆ ಹೋಗಿ, ಯೂನಿವರ್ಸಿಟಿ ಇದೆಯಲ್ಲ ಅಲ್ಲೇ ಯೂನಿವರ್ಸಿಟಿಯಿಂದನೇ ಹತ್ರನೇ ಅಲ್ಲೇ ಬಸ್ ಇಳಿದು ಅಲ್ಲಿಗೆ ಬಸ್ ಸ್ಟಾಪ್ ಹತ್ರನೇ ಇದೆ ಇದು ಶಾಪು. ಸೊ ತುಂಬ ಚೆನ್ನಾಗಿದೆ. ಮತ್ತು ಇವ್ರದ್ದು ಮಗಂದು ಅಂಗಡಿ ಬೇರೆ ಇದೆ ಅಂತ, ಅದು ಯಲಹಂಕದಲ್ಲಿದೆ. ಯಲಹಂಕದಲ್ಲಿ ಯಾರಾದರೂ ಹತ್ರದಲ್ಲಿ ಇರೋರಿಗೆಲ್ಲ ಯಾರಿಗಾದ್ರೂ ಹೋಗ್ಬೇಕು ಅಂತ ಹೇಳಿದ್ರೆ ಆ ನಂಬರ್ಗೆ ಕಾಲ್ ಮಾಡಿ ನೀವು ಬೇಕಾದರೆ ಅಲ್ಲಿಗೆ ಹೋಗ್ಬೋದು. ಅಲ್ಲಿ ತುಂಬ ಕಡಿಮೆಲಿ ಸಿಗುತ್ತಂತೆ ಬಟ್ಟೆಗಳೆಲ್ಲ, ಇವ್ರ ಮಗಂದೇ ಅಂತೆ. ಸೊ ನೀವು ಅಲ್ಲೂ ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಬೋದು. ಓಕೆನಾ ಗೈಸ್? ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ತುಂಬ ಸ್ಮಾಲ್ ವಿಡಿಯೋ ಇದೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.